ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ ಮಂತ್ರಾಲಯಕ್ಕೆ ಹೋಗ್ಬಿಡ್ಬೇಕು ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಈಗ ಪ್ರತಿದಿನ ರಾತ್ರಿ 9 ಗಂಟೆ ಆಯಿತು ಅಂದರೆ ಎಲ್ಲರೂ ಕೂಡ TV ಮುಂದೆ ಕೂತ್ಕೊಳ್ತಾರೆ. ಅದರಲ್ಲಿ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗುವಂತಹ ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯನ್ನು ಎಲ್ಲರೂ ಕೂಡ ಪ್ರತಿನಿತ್ಯ ವೀಕ್ಷಿಸ್ತಾ ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಧಾರಾವಾಹಿ ಅಂದ್ರೇ ವಿಶೇಷ ಅಲ್ವಾ? ನಿಮಗೆಲ್ಲ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದಂತೆ ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯ ಲೋಗೋವನ್ನು ಕೂಡ ರಾಘವೇಂದ್ರ ಸ್ವಾಮಿಗಳು ನನ್ನ ಕೈಗಳಿಂದಲೇ ಬರೆಸಿ ಸೇವೆಯನ್ನು ಅನುಗ್ರಹ ಮಾಡಿದರು. ಈಗ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವಂತಹ ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯ ಕಲಾವಿದರನ್ನು ಪರಿಚಯಿಸುವಂತಹ ಸೇವೆಯನ್ನು ಕೂಡ ನನಗೆ ಅನುಗ್ರಹ ಮಾಡಿದ್ದಾರೆ. ಇವತ್ತಿನಿಂದ ನಾನು ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯಲ್ಲಿ ಪಾತ್ರ ಮಾಡಿರುವಂತಹ ಪಾತ್ರಧಾರಿಗಳ ಪರಿಚಯವನ್ನು ನಿಮಗೆಲ್ಲ ಮಾಡಿಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ಇಂದಿನ ಸಂಚಿಕೆಯಲ್ಲಿ ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯಲ್ಲಿ ರಾಯರ ಪಾತ್ರ ಅಂದರೆ ವೆಂಕಟನಾಥನ ಪಾತ್ರವನ್ನು ಮಾಡಿರುವಂತಹ ಕಲಾವಿದರ ಪರಿಚಯವನ್ನು ನಿಮಗೆ ಮಾಡಿಕೊಡ್ತೀನಿ, ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುರಾಗ್ ಎಸ್ ಪಾಟೀಲ್ ಅಂತ ಹೇಳಿ. ನಾನು ಶ್ರೀ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯಲ್ಲಿ ವೆಂಕಟನಾಥ ಅಂದರೆ ಬಾಲರಾಯರ ಪಾತ್ರ ಮಾಡ್ತಾ ಇದ್ದೀನಿ. ನನ್ನ ತಂದೆ ತಾಯಿ ಇಬ್ಬರೂ ರಾಯರ ಪರಮ ಭಕ್ತರು. ಅವ್ರಿಗೆ ನಾನು ಈ ಥರ ರಾಘವೇಂದ್ರ ಮಹಾತ್ಮೆಯಲ್ಲಿ ವೆಂಕಟನಾಥನ ಪಾತ್ರ ಮಾಡಬೇಕು ಅಂತ ಬಂದಾಗ ನನ್ನನ್ನು ಮಾನಸಿಕವಾಗಿ ತಯಾರಿಸಿದ್ರು. ಅವ್ರ ಮಹಿಮೆಗಳ ಬಗ್ಗೆ, ಪವಾಡಗಳ ಬಗ್ಗೆ ಎಲ್ಲ ಹೇಳ್ಕೊಟ್ರು. ಸೊ ನನಗೆ ಇನ್ನೂ ಈಸಿ ಆಯಿತು ಇಲ್ಲಿಗೆ ಬಂದಾಗ. ಆಮೇಲೆ ನಾನು MANTRALAYAಕ್ಕೆ ವರ್ಷಕ್ಕೆ 2 ಸಲ ಹೋಗ್ತೀವಿ. ಅದರಲ್ಲಿ ಅದ್ರ ಸೌಭಾಗ್ಯನೋ ಏನೋ ನನಗೆ ಈ ರೋಲ್ ಮಾಡೋಕ್ಕೆ ಸಿಕ್ಕಿದ್ದು. ನನಗೆ ರಾಯರಂದರೆ ಹೇಳ್ದಂಗೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಈ ರೋಲ್ ಮಾಡಬೇಕಾದ್ರೂ ನಾನು ಖುಷಿ ಖುಷಿಯಾಗಿ ಮಾಡ್ತೀನಿ. ನಮ್ಮಮ್ಮ ರಾಯರ ಪರಮ ಭಕ್ತೆ. ಅವರು ನನಗೆ ಅವರೇ ನನ್ನ ಈ ಪಾತ್ರ ಮಾಡೋಕ್ಕೆ ಪುಷ್ ಮಾಡಿದ್ದು. ನನಗೂ ಇತ್ತು ಮಾಡಬೇಕು ಅಂತ, ಬಟ್ ನನಗಿಂತ ಜಾಸ್ತಿ ಖುಷಿಯಾಗಿತ್ತು ಅವ್ರಿಗೆ. ಅವರು ಕೂಡ ನನಗೆ ಯಾವಾಗಲೂ ಹೇಳ್ಕೊಡ್ತಾರೆ. ಅಂದರೆ ಇವಾಗ ಇವತ್ತು ಎಪಿಸೋಡ್ ಟೆಲಿಕಾಸ್ಟ್ ಆದರೆ ನಾಳೆಗೆ ಹಿಂಗೆ ಮಾಡು, ಇದನ್ನು ಇಂಪ್ರೂವ್ ಮಾಡ್ಕೊ ಅಂತ ಅಪ್ಪ ಕೂಡ ನನಗೆ ತುಂಬ ಹೇಳ್ಕೊಡ್ತಾರೆ, ಬಾಡಿ ಲ್ಯಾಂಗ್ವೇಜ್ ಎಲ್ಲ. ಆಮೇಲೆ ಈ ಚಿತ್ರೀಕರಣ ಅಂತ ಬಂದಾಗ ನವೀನ್ ಕೃಷ್ಣ ಸರ್ ಅವ್ರ ಜೊತೆ ನಾನು ಮೊದಲೇ ಭೂಮಿಗೆ ಬಂದ ಭಗವಂತ ಧಾರಾವಾಹಿಲಿ ಮಾಡಿದ್ದೀನಿ. ಅದರಲ್ಲಿ ಅವ್ರು ನನಗೆ ಅಪ್ಪ ಕ್ಯಾರೆಕ್ಟರ್ ಮಾಡಿದರು. ಸೊ ನಾನು ಅವ್ರನ್ನ ಅಪ್ಪ ಅಪ್ಪ ಅಂತಲೇ ಕರಿತೀನಿ. ಅವರು ಕೂಡ ನಂಗೆ ತುಂಬ ಸಪೋರ್ಟ್ ಮಾಡ್ತಾರೆ, ಹಿಂಗೆ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ನಾನೇನೇ ಆ್ಯಕ್ಟಿಂಗ್ ಮಾಡಿದ್ನೋ ಅದು ನಿಮಗೆ ಚೆನ್ನಾಗಿ ಕಾಣಿಸಿದ್ರೆ ಅದಕ್ಕೆ 90% ಕ್ರೆಡಿಟ್ಸ್ ಅವ್ರಿಗೆ ಹೋಗುತ್ತೆ. ರಾಯರು ಯಾರಾದರೂ ಕಷ್ಟದಲ್ಲಿದ್ದಾಗ ಓಡ್ ಬರ್ತಾರೆ ಅನ್ನೋದನ್ನ ಕೇಳಿದ್ದೆ. ಇವಾಗ ಮೊನ್ನೆ ಧಾರಾವಾಹಿಲಿ ಸಿದ್ಧ ನೀರಿಗೆ ಬಿದ್ದಾಗ ಎತ್ಕೊಂಬರ್ತೀನಲ್ಲ, ಅದೆಲ್ಲ ಮಾಡಿದಾಗ ನನಗೆ ನೋಡೋಕ್ಕೆ ಸಿಕ್ತು. ತುಂಬ ಖುಷಿ ಆಯಿತು ಇದನ್ನೆಲ್ಲ ಮಾಡಬೇಕಾದ್ರೆ. ಆ ಎಕ್ಸ್ಪೀರಿಯನ್ಸೇ ಬೇರೆ ಥರ. ನನಗೆ ಹೇಳಿದ್ರೆ ಗೊತ್ತಾಗಲ್ಲ, ನೀವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕು, ಅವಾಗ ಗೊತ್ತಾಗುತ್ತೆ. ಯಾಕಂದರೆ ನನಗೆ ವರ್ಡ್ಸಲ್ಲಿ ಹೇಳೋಕ್ಕಾಗ್ತಿಲ್ಲ, ಅಷ್ಟು ಖುಷಿ ಇದೆ ನನಗೆ. ಇನ್ನೊಂದು ಘಟನೆ ನೀವೆಲ್ಲರೂ ನೋಡಿದ್ದೀರಾ, ನನಗೆ ಅಮ್ಮ ಸೊಂಟಕ್ಕೆ ಉಡ್ದಾರ ಕಟ್ಟಿರ್ತಾರೆ. ಒಬ್ಬರು ಮನೆ ಹತ್ರ ದಾಸಯ್ಯ ಕೇಳ್ಕೊಂಬರ್ತಾರೆ, ಏನಾದರೂ ಇದ್ದರೆ ಕೊಡಿ ಅಂತ. ಆಗ ಅವ್ರ ಮಗನಿಗೆ ಸೊಂಟ ಭದ್ರ ಇರಲ್ಲ. ಅವ್ರಿಗೆ ನಾನು ಸೊಂಟ ಉಡ್ದಾರ ಕಟ್ಟಿ ಅವರು ಇನ್ನೇನು ಮನೆಗೆ ತೆರಳಬೇಕಾದ್ರೆ ಅವ್ರ ಸೊಂಟ ಸರಿ ಹೋಗುತ್ತೆ, ವಾಪಸ್ ಬಂದು ನಮ್ಮ ಹತ್ರ ಕೇಳ್ಕೊತಾರೆ. ಅದೆಲ್ಲ ನೋಡಿದ್ರೆ ರಾಯರು ಎಷ್ಟು ಅಂದರೆ ಮಹಾಮಹಿಮರು ಅಂತ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದು ಘಟನೆ, ನಾವು ಗಿಲ್ಲಿ ದಾಂಡು ಆಡಬೇಕಾದ್ರೆ ಒಬ್ಬ ಹುಡುಗ ಇರ್ತಾನೆ ಚೇಚಿ ಅಂತ. ಅವನು ಗಿಲ್ಲಿ ಹುಡ್ಕೊಂಡು ಹೋದಾಗ ಅವನ ಕೈಗೆ ಹಾವು ಕಚ್ಚುತ್ತೆ. ಆಗ ನನಗೆ ಏನು ಮಾಡಬೇಕು ಗೊತ್ತಾಗಲ್ಲ, ಸೊ ಬಾಯಿಂದಾನೇ ವಿಷ ತೆಗೆದುಬಿಡ್ತೀನಿ. ಆದರೆ ಆಮೇಲೆ ಅಮ್ಮ ಬರ್ತಾರೆ, ಅವ್ರು ತುಂಬ ಆತಂಕದಲ್ಲಿರ್ತಾರೆ, ಮನೆಗೆ ಕರ್ಕೊಂಡು ಹೋಗ್ತಾರೆ, ಬಾಯಿ ಮುಕ್ಕಳಿಸಿ ಉಗಿಸ್ತಾರೆ. ಆಮೇಲೆ ಉಪ್ಪು ನೀರು ಕೊಟ್ಟಾಗ ನಾನು ಬೇಡ ಅಂತೀನಿ, ಅವರು ಇಲ್ಲ ಕುಡಿಲೇಬೇಕು ಅಂತ ಆ ಮಾಡಿಸಿದಾಗ ಅಲ್ಲಿ ಕೃಷ್ಣ ಕಾಣಿಸ್ತಾನೆ. ಅಂದರೆ ಆವಾಗ ಅವ್ರಿಗೆ ನನಗೇನು ಆಗಿಲ್ಲ, ನನ್ನೊಳಗೆ ಕೃಷ್ಣ ಇದ್ದಾನೆ ಅಂತ ಗೊತ್ತಾಗುತ್ತೆ. ಇದರಿಂದ ನಮಗೆಲ್ಲರಿಗೂ ತಿಳಿಯುತ್ತೆ ರಾಯರು ಶಕ್ತಿ, ರಾಯರು ಮಹಿಮೆ ಎಷ್ಟು ಪವರ್ಫುಲ್ ಅಂತ. ನಮ್ಮ ಮನೆಯಲ್ಲಿ ನಾನು ಈ ಪಾತ್ರ ಮಾಡ್ತಾ ಇರೋದು ತುಂಬ ಖುಷಿ ಇದೆ. ನನ್ನ ಸ್ನೇಹಿತರಿಗೂ ಕೂಡ ಅವರು ದಿನ ನೋಡ್ತಿದ್ದಾರೆ, ಅವ್ರಿಗೂ ಖುಷಿ ಇದೆ. ನನ್ನನ್ನು ನೀವೆಲ್ಲರೂ ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸಿದ್ದೀರಾ ಅಂತ ಗೊತ್ತಿದೆ ನನಗೆ. ವರ್ಷದಲ್ಲಿ 2 ಸತಿ ನಾವು MANTRALAYAಕ್ಕೆ ಹೋಗ್ತೀವಿ. MANTRALAYAಕ್ಕೆ ಹೋದಾಗ ಆ ಸ್ಪೆಷಲ್ ಅನುಭವ ಅಂದರೆ ವೈಬ್ರೇಷನ್ಸ್ ಬರುತ್ತಲ್ಲ, ಅದು ಬೇರೆನೇ. ನೀವೇ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅದನ್ನು. ಹೋಗಿ ರಾಯರನ್ನ ನೋಡಿದ ತಕ್ಷಣ ನಿಮಗೆ ಮನಸ್ಸಲ್ಲಿ ಏನೇ ಇದ್ದರೂ ಅದೆಲ್ಲ ಹೊಟ್ಟೋಗುತ್ತೆ, ಖುಷಿಯಿಂದ ತುಂಬಿಕೊಳ್ಳುತ್ತೆ. ನಾನು ಪ್ರದಕ್ಷಿಣೆ ಹಾಕ್ತೀನಿ. ಪ್ರದಕ್ಷಿಣೆ ಹಾಕಬೇಕಾದ್ರೆಲ್ಲ ನಿಮ್ಮ ಮನಸ್ಸಲ್ಲಿ ಏನೂ ಓಡಲ್ಲ. ನೀವು ಬರೀ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಇದನ್ನೇ ಹೇಳ್ಕೊಂಡು ಹೋಗ್ತೀರಾ. ಅಂದರೆ ನಿಮಗೆ ಆಟೋಮೆಟಿಕ್ಕಾಗಿ ಬರುತ್ತೆ ಅದು. ಸೊ ಇದೆಲ್ಲ ನನಗೆ ಆಗಿರೋ ಅನುಭವಗಳು. ಇನ್ನೂ ಅಲ್ಲಿಂದ ಹೋಗಿ ಬಂದಾಗ ನನಗೆ ಬದಲಾವಣೆನೇ ಆಗುತ್ತೆ ಮನಸ್ಸು. ತುಂಬ ಯಾವಾಗ ಖುಷಿ ಖುಷಿಯಾಗಿರ್ತೀನಿ, ಯಾವಾಗಲೂ ಅಲ್ಲಿ ಹೋಗಬೇಕು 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 ಅನ್ನಿಸ್ತಾ ಇರುತ್ತೆ ಹೋಗಿ ಬಂದಮೇಲೆ. ರಾಯರು ಅವ್ರ ಬದುಕಿನಲ್ಲಿ ಮಾಡಿರೋ ಪವಾಡಗಳು, ಮಹಿಮೆಗಳು ಬಹಳಷ್ಟಿದೆ. ಅವೆಲ್ಲವನ್ನು ನಾವು ನಮ್ಮ ರಾಘವೇಂದ್ರ ಮಹಾತ್ಮೆ ಧಾರಾವಾಹಿಯಲ್ಲಿ ಪ್ರಸಾರ ಮಾಡ್ತೀವಿ. ಎಲ್ಲರೂ ಖಂಡಿತ ಮಿಸ್ ಮಾಡದೆ ನೋಡಬೇಕು. ನೀವೆಲ್ಲರೂ MANTRALAYA Yativara ಚಾನೆಲ್ನ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. Thank you.
Dim dum da na da dim da na dim. Sa re ga ma ma ga re ga ma pa da ni sa ni da ni da da ni da sa ni da ni sa re ga re sa ni re sa ni da ni sa ni da ma ma ga re da ni re sa dim dum da na da dim dum da na dim dum da na dim dum da na na.